ನೋಡಿ, ಇದು ಪ್ರುನೆಲ್ಲು eighteen point seven S C formulation. ಇದು ಒಂದು ಈ ಕಾಲು ಕೆ ಜಿ ಇದೆ ಇದು ಜೆಲ್ಲು. ಇದಕ್ಕೆ ಟೆನ್ ಎಮ್ ಎಲ್ ಸೇರಿಸ್ಬೇಕು. ಜೆಲ್ಲಿಗೆ ಮಿಕ್ಸ್ ಮಾಡಬೇಕು. ಈ ಥರ ಮಿಕ್ಸ್ ಆದರೆ ಕ್ಲೀನಾಗಿ ಪೇಸ್ಟ್ಗೆ ಚೆನ್ನಾಗಿ ಅಂಟ್ಕೊಳುತ್ತೆ. ಇದು ಯಾಕಂದರೆ ರೀಜೆಂಟ್ ಹಾಕೋದು, ಅದರಲ್ಲಿ ಇರುತ್ತೆ ಔಷಧಿ, ಉಜಿ ಔಷಧಿ. ಇದನ್ನು ಸೇರಿಸಿದಾಗ ಇನ್ನೂ ಅಟ್ರಾಕ್ಟಿವ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಇದು ಸೇರಿಸ್ಬೇಕು. ಈಗ ಇದು ಜೆಲ್ ರೆಡಿ ಆಗಿದೆ. ಈಗ ಒಂದು ಕಡ್ಡಿ ತಗೊಂಡು ಇಷ್ಟು ಮಾತ್ರ ತಗೊಂಡು ಗಿಡಕ್ಕೆ ಹತ್ತಿರದಲ್ಲಿ ಸ್ಟೇಕಿಂಗ್ ಆದರೂ ಮಾಡ್ಬೋದು, ಗಿಡದ ಸ್ಟೆಮ್ಗಾದರೂ ಮಾಡ್ಬೋದು. ನೋಡಿ, ಈ ಥರ ಇಲ್ಲಿ ಮಾಡಿದ್ಮೇಲೆ ಏಳು ಫೀಟ್ಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳನೇ ಗಿಡ ನೋಡಿ. ಮತ್ತು ಇಲ್ಲಿ ನೋಡಿ, ಈ ಥರ ಮಾಡಿದ್ರೆ ಮಳೆ ಬಂದರೆ ಏನೂ ಆಗಲ್ಲ, ಅದು ಗಿಡಕ್ಕೆ ಒಂದು ಜೆಲ್ ಥರ ಅಂಟ್ಕೊಬಿಡುತ್ತೆ.
ಕಡ್ಡಿಗೆ ಹಾಕ್ಬೋದಾ?
ಕಡ್ಡಿಗೂ ಆಗ್ಬೋದು. ನೋಡಿ, ಈ ಥರ ಗಿಡ, ಈ ಗಿಡ ಇಲ್ಲಿದ್ರೆ ಎಲ್ಲೋ ಕಡ್ಡಿಗೆ ಆಗ್ಬಾರ್ದು. ನೋಡಿ, ನೆಕ್ಸ್ಟ್ ಇಲ್ಲಿ ಕಡ್ಡಿ ಹತ್ರದಲ್ಲಿ ಇದೆ ಅಲ್ವಾ, ನೋಡಿ ಈ ಕಡ್ಡಿಗೆ ಮಾಡ್ತೀನಿ. ನೋಡಿ, ಈಗ ಏಳು ಅಡಿಗೆ ಮತ್ತೆ ಇಲ್ಲಿ ಕಡ್ಡಿ ಸಿಗುತ್ತೆ, ಇನ್ನೊಂದು ಕಡ್ಡಿಗೆ ಇಲ್ಲಿ ಮಾಡ್ಬೋದು.
ಇನ್ನೊಂದು ಕಡ್ಡಿಗೆ ಮಾಡ್ಬೋದಾ?
ನೋಡಿ, ಇಲ್ಲಿ
ಮಳೆ ಬಂದರೆ
ಮಳೆ ಬಂದರೆ ಏನೂ ಆಗಲ್ಲ, ಅದು ಅಂಟ್ಕೊಬಿಡುತ್ತೆ, ಅಂಟ್ತಾರೆ. ಅದ್ರ ಕೆಲಸ ಅದು ಮೂವತ್ತೈದರಿಂದ ನಲ್ವತ್ತು ದಿವಸ ಅದು ಕೆಲಸ ಅದು ಮಾಡ್ತಾ ಇರುತ್ತೆ.
ಎಷ್ಟು ಜಿ ಕಂಟ್ರೋಲ್ ಆಗುತ್ತೆ ಇದರಲ್ಲಿ?
ಇದು ಕಂಪಲ್ಸರಿ ನಮಗೆ ಟೊಮೊಟೊ ಜಾಸ್ತಿ ಬರೋದು ಟೂಟ ಉಜಿ.
ಹ್ಞೂ
ಈ ತೋಟದಲ್ಲಿ ಬರ್ದಿರೋ ನಮಗೆ ಅವಾಯ್ಡ್ ಆಗ್ತಾ ಇರುತ್ತೆ.
ಎಷ್ಟು ಎಷ್ಟು ಪರ್ಸೆಂಟ್ ಅವಾಯ್ಡ್ ಆಗುತ್ತೆ ಸರ್ ಇದು?
ನಮ್ಗೆ fifty to sixty percent avoid ಆಗುತ್ತೆ ಈ ಥರ ಮಾಡಿಕೊಂಡ್ರೆ. ನಾವು ಇದು ಇದನ್ನು ಮಾಡೋದ್ರಿಂದ ಟ್ಯಾಪರ್ಸ್ ಯೂಸ್ ಮಾಡಬೇಕು ಅನ್ನೋ ಟೆನ್ಷನ್ ಇಲ್ಲ. ಇದರಿಂದ ನೋಡಿರಿ, ಈಗ ಹತ್ತಡಿಗೆ ಈಗ ಮೂರನೇ ಸಾಲು, ಮೂರನೇ ಸಾಲು
ಆಗ ಈ ಕಡೆಯಿಂದ ಆ ಕಡೆಗೆ ಹತ್ತಡಿ.
ಈ ಸೆಂಟ್ರ್ ಸಾಲಲ್ಲಿ ನಾವು ಮಾಡೋಂಗಿಲ್ಲ.
ಹ್ಞೂ
ಹತ್ತಡಿ ನೋಡಿ, ಈ ಸಾಲಿಂದ ತಗೊಂಡ್ರೆ ಈಗ ಮೂರು ಸಾಲಿಗೆ ಹತ್ತಡಿ ಆಗುತ್ತೆ. ನೋಡಿ, ಈಗ ಇಲ್ಲಿ ಮಾಡ್ತೀನಿ, ಕಡ್ಡಿಗೆ ಮಾಡ್ತೀನಿ. ಹಾಗೆ ನೋಡಿ, ಈ ಏಳು ಅಡಿಗೆ ಮತ್ತೆ ಸ್ಟಮ್ಮಿಗೆ ಮಾಡ್ತೀನಿ. ಇಲ್ಲಿ ಏಳು ಅಡಿಗೆ ಬರುತ್ತೆ, ಇಲ್ಲಿ ಸ್ಟಮ್ಮಿಗೆ ಮಾಡ್ತೀನಿ. ಸ್ಟಮ್ಮಿಗೆ ಮಾಡಿದ್ರೆ ನೀವು ಅನ್ಕೋಬೋದು ಸ್ಟಮ್ ಮೇಲೆ ಏನಾದರೂ ಎಫೆಕ್ಟ್ ಆಗುತ್ತಾ, ಗಿಡಕ್ಕೆ ಏನಾದ್ರು ತೊಂದರೆ? ಏನೂ ಆಗಲ್ಲ. ನಾವಿಷ್ಟು ತೋಟಕ್ಕೆ ನಾವು ಟ್ಯಾಪರ್ ಆಗಬೇಕು, ರೆಡಿ ಮಾಡ್ಬೇಕಂದ್ರೆ ಹತ್ರ ಹತ್ರ ನಮಗೆ ಹತ್ತರಿಂದ ಹನ್ನೆರಡು ಸಾವಿರ ಬೇಕು. ಅದಕ್ಕೆ ರೀಜೆಂಟ್ ಮಿಕ್ಸ್ ಮಾಡಿದ್ಮೇಲೆ ಈಗ ನಮಗೆ ಸಿಂಪಲಾಗಿ ಎರಡು ಎರಡೂವರೆ ಸಾವಿರದಲ್ಲಿ ನಮ್ಗೆ ಇಷ್ಟು ಕೆಲಸ ಎಲ್ಲ ಮುಗಿಯುತ್ತೆ. ಇದು ಸಾವಯವ ಕೃಷಿ ಮಾಡೋರಿಗೆ ತುಂಬ ಅನುಕೂಲ ಆಗುತ್ತೆ. ಕೆಮಿಕಲ್ ಯಾವುದೇ ಯೂಸ್ ಮಾಡಿದಿರ ಬೇರೆ ಆಟ ಹೀರೆ ಮಾಡ್ತಾರಲ್ಲ ಅಂಥ ಬೆಳೆಗಳು ಮಾಡೋ ಸಾವಯವ ಕೃಷಿ ಮಾಡೋರಿಗೆ ತುಂಬ ಅನುಕೂಲ ಇದೆ.
ಹ್ಞೂ ಈಗ ಇದನ್ನು ಬುಕ್ ಮಾಡಬೇಕಾದ್ರೆ ಎಲ್ಲಿ ತಗೋಬೇಕು ನಾವು?
ಆನ್ಲೈನ್ ಇದೆ.
ಹಾಂ,
ಅಮೆಜಾನ್ನಲ್ಲಿ ಹೋಗ್ಬಿಟ್ಟು ಆಕರ್ಷ್ ಸಿ ಎಲ್ ಅಂತ ಹೊಡೆದ್ರೆ ಬರುತ್ತೆ.
ಒಂದು ಎಕರೆಗೆ ಎಷ್ಟು ಬೇಕಾಗುತ್ತೆ ಸರ್ ಇದು?
ಒಂದು ಎಕರೆಗೆ ಕಾಲು ಕೆ ಜಿ ಅಷ್ಟೇ ಸಾಕು.
ಅಷ್ಟೇ.
ಕಾಲು K G
ಕಾಲು ಕೆ ಜಿ ಇದ್ದರೆ ಒಂದು ಎಕರೆ ಮೇಂಟೈನ್ ಮಾಡ್ಬೋದು.
ರೀಜೆಂಟು ಫಿಪ್ರೋನಿಲ್ಲು ಟೆನ್ ಎಮ್ ಎಲ್ ಸಾಕು.
ಹಾಂ, ಸಾಕು. ಎಷ್ಟು ದಿನ ಇರುತ್ತೆ ಇದ್ರ ಪವರು?
ನಲ್ವತ್ತು ದಿವಸ ಇರುತ್ತೆ.
ಕಂಪಲ್ಸರಿ ನಲವತ್ತು ದಿವಸ.
ಹೌದು.
ಹಾಗಾದರೆ ಸಣ್ಣ ರೈತರೆಲ್ಲ ಯೂಸ್ ಮಾಡ್ಬೋದು ಆರಾಮಾಗಿ.
ಅನ್ನೋದಕ್ಕಿಂತಲೂ ನಾವು ಸಿಕ್ಕಾಪಟ್ಟೆ ಔಷಧಿಗಳು ಹೊಡೆದು ಆ ಕೆಮಿಕಲ್ನ ನಾವು ಜನರಿಗೆ ಹೊಟ್ಟೆಗೆ ಹಾಕೋ ಬದಲು ಈ ಥರ ಮಾಡ್ಕೊಂಡ್ರೆ ಸಾವಯವ ಕೃಷಿಗೆ ಈಗ ನಾವು ಸ್ಪ್ರೇ ಮಾಡೋದು ಊಜಿಗೆ ಸ್ಪ್ರೇ ಮಾಡೋಷ್ಟು ಅರ್ಧ ಕಂಟ್ರೋಲ್ ಆಯ್ತಲ್ವ.
ಹ್ಞೂ ಹ್ಞೂ ಹೌದು.
ಅವ್ರಿಗೆ ಈ ಥರ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ನೋಡಿ, ಆ ಸಾಲಿನ ಸಾಲಿಗೆ ಹತ್ತೆರಡೆ ಆಯಿತು. ಈಗ ಮತ್ತೆ ಈ ಸಾಲು ಬಿಟ್ಟು ಈ ಸಾಲು ಮಾಡ್ತೀವಿ.
ಕಡ್ಡಿಗೆ
ಹೌದು, ಕಡ್ಡಿಗಾದರೂ ಮಾಡ್ಕೊಳ್ಳಿ, ಮಿಸ್ಟೇಕ್ ಮಾಡಿದ್ರೆ ಕಡ್ಡಿಗೆ ಮಾಡಿ. ಬಳ್ಳಿ ಇದ್ದರೆ ಬಳ್ಳಿಗೆ ಮಾಡ್ಕೋಬೋದು.
ಯಾವ್ಯಾವ ಗಿಡಗಳಿಗೆ ಯೂಸ್ ಮಾಡ್ಬೋದು ಇದು?
ಮಾ ಎಲ್ಲ ತರಕಾರಿ ಬೆಳೆಗಳಿಗೂ ಮಾಡ್ಬೋದು.
ಹ್ಞೂ ಊಜಿ ಪ್ರಾಬ್ಲಮ್ ಇರೋ ಗಿಡಗಳಿಗೆಲ್ಲ ಯೂಸ್ ಮಾಡ್ಬೋದಾ?
ಹಣ್ಣು ಬಿಡುತ್ತಲ್ಲ ಮಾವಿನ ಹಣ್ಣು, ಅದಕ್ಕೆ ಮಾಡ್ಬೋದು. ತುಂಬ ಸ್ಮೆಲ್ ಬರ್ತಿದೆ.
ಹ್ಞೂ
ಈ ಸ್ಮೆಲ್ಲಿಂದನೇ ಅಟ್ರಾಕ್ಟ್ ಆಗೋದು.
ಹೌದು, ಸ್ಮೆಲ್ ಜಾಸ್ತಿ ಇದೆ.
ನಾವೆಷ್ಟು ಸ್ಮೆಲ್ ಬರಬೇಕು ತೋಟದಲ್ಲಿ ಔಷಧಿ ಸ್ಪ್ರೇ ಮಾಡಬೇಕು ಅಂದರೆ
ಈಗ ಏನೀಗ ಅದು ಊಜಿ ಹುಳ ಬಂದು ಅದನ್ನ ತಿನ್ನುತ್ತಾ ಇಲ್ಲ ತಿಂದಲ್ಲೇ ಸಾಯುತ್ತಾ?
ಅದನ್ನು ಅದು ತಿನ್ನುತ್ತೆ ತಿನ್ನುತ್ತೆ ಅಲ್ಲೇ ಸತ್ತೋಗುತ್ತೆ.
ಇವಾಗ ನಾಳೆ ನಾವು ನೋಡ್ಬೋದು ಸತ್ತಿರೋದು.
ನೋಡ್ಬೋದು. ಅದು ಬೇಕಾದ್ರೆ ನಾಳೆ ನಾನು ವೀಡಿಯೋ ಮಾಡಿ ನೋಡಿಸ್ತೀನಿ ನಿಮಗೆ. ಬಿಸಿಲು ಬರ್ತಾಯಿದೆ, ಬಿಸಿಲು ಒಣಗೋಗುತ್ತೆ, ಮಳೆ ಬರ್ತಾಯಿದೆ, ಮಳೆ ಕರ್ಗೋಗುತ್ತೆ, ಅದೇನಿಲ್ಲ,
ಹ್ಞೂ ಅಂಥದ್ದೇನು ಇಲ್ಲ, ಆರಾಮಾಗಿ ಯೂಸ್ ಮಾಡ್ಬೋದು.
ಮಾಡ್ಬೋದು.
ಪರವಾಗಿಲ್ಲ, ತುಂಬ ಚೆನ್ನಾಗೈತಲ್ಲ ಸರ್ ಇದ್ಯಾವುದೋ. ಔಷಧಿಗಳಿಗೆ ಎಷ್ಟಂತ ಕಾಸು ಕೊಡೋದು.
ಔಷಧಿಗಳು ಕೊಡೋದಿಲ್ಲ, ಆ ಕೆಮಿಕಲ್ ಸ್ಪ್ರೇ ಮಾಡಿ ನಾವೆಷ್ಟು ಸ್ಟೇನ್ ಆಗ್ತೀವಿ.
ಹೌದು.
ಪಾಪ ಎಷ್ಟು ಅವ್ರಿಗೆ ಹೊಟ್ಟೆಗೆ ಎಷ್ಟು ನಾವೇ ವಿಷ ಹಾಕ್ದಂಗೆ ಆಗುತ್ತೆ.
ಹ್ಞೂ
ಅದೆಲ್ಲ ಬೇಡ. ಸಾವಯವ ಕೃಷಿಗೆ ಬರ್ಬೇಕಂತಂದ್ರೆ ಸ್ವಲ್ಪ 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 ಸ್ವಲ್ಪನೇ ನಾವೇ ಚೇಂಜ್ ಆಗ್ತಾ ಇದ್ದೀವಿ.
ಚೇಂಜ್ ಆಗ್ತಾ ಇರೋದಾ? ಒಳ್ಳೆ ಕೆಲಸ ಮಾಡಿದ್ದೀರಾ ಬಿಡಿ ಸರ್.
ಕೆಮಿಕಲ್ ನಾವು ಮಾಡೋದೇ ಬೇಡ. ಮಾಡಿ ನಾವು ನಮ್ಮ ಕೈಯಿಂದ ಜನರ ಹೊಟ್ಟೆಗೆ ವಿಷ ಹಾಕೋದೇ ಬೇಡ. ಬೇರೆ ಏನೂ ಇಲ್ಲ.
ಹ್ಞೂ
ಎಲ್ಲರೂ ಯೂಸ್ ಮಾಡಿ, ಅನುಕೂಲ ಇದೆ, ಒಳ್ಳೆ ರಿಸಲ್ಟ್ ಇದೆ. ಎಲ್ಲರೂ ಉಪಯೋಗ ಮಾಡಿಕೊಳ್ಳ್ರಿ.
ಏನು ಸರ್ ಇಟ್ಟು ಎರಡು ನಿಮಿಷ ಆಗಿಲ್ಲ, ಇಷ್ಟು ಊಜಿಗಳು ಬಂದ್ಬಿಟ್ಟಿದ್ದಾವೆ.
ಕಾಣಿಸುತ್ತಾ?
ಹಾಂ, ಕಾಣಿಸ್ತಿದೆ ಕಾಣಿಸ್ತಿದೆ.
ಈಗ ಇಟ್ಟು ಎರಡು ಸೆಕೆಂಡ್ ಆಯಿತು ನೋಡಿ. ಆಗಲೇ ಆಗಲೇ ತಿಂದಿದೆ, ತಿಂದ್ಬಿಟ್ಟು ಅದು ಮತ್ತೆ ಬಂದಿದೆ.
ಹಾಂ, ಒಂದು ನಿಮಿಷನೂ ಆಗಿಲ್ಲ. ಹಾಂ,
ಇನ್ನೊಂದು ಎರಡು ನಿಮಿಷ ಮೂರು ನಿಮಿಷ ಸತ್ತೋಗುತ್ತೆ ಅದು.
ಹೌದಾ? ಪರವಾಗಿಲ್ವಲ್ಲ ಸರ್, ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ.
ಅಷ್ಟು ಕೆಲಸ ಮಾಡುತ್ತೆ ನೋಡಿ.
ಯಾರೋ ರೈತರೆಲ್ಲ ಯೂಸ್ ಮಾಡಿದ್ರೆ ಆರಾಮಾಗಿ ಯೂಸ್ ಮಾಡ್ಬೋದು. ಇರೋದ್ರಲ್ಲಿ ಪರವಾಗಿಲ್ಲ, ಬಂದಿದೆ.